Hi guys, welcome back to my channel. ನಾನು ನಿಮ್ಮ ನಿತ್ಯಂ. ಸೊ ಇವತ್ತು ಸಂಡೇ. ನಮ್ಮ ಮನೇಲಿ ಸಂಡೇ ಸ್ಪೆಷಲ್ ಏನಂದರೆ, ನಾನು ಇವತ್ತು ಎರಡು ಜ್ಯೂಸ್ ಮಾಡಿದೆ. ಮಾರ್ನಿಂಗ್ ನಾನು ಫ್ರೂಟ್ಸ್ ಮತ್ತು ವೆಜಿಟೇಬಲ್ ಮಿಕ್ಸ್ ಜ್ಯೂಸ್ ಮಾಡಿದೆ. ನಾನು ಆ ಜ್ಯೂಸ್ನ ಪ್ರತಿದಿನ ಕುಡ್ತಿ ಕುಡಿತಿದ್ದೀನಿ. ಸೊ ಲೈಕ್ ನಾನು ಸಿಕ್ಸ್ ಫೋರ್ ಸಿಕ್ಸ್ ಮಂತ್ಸಿಂದ ನಾನು ಈ ಜ್ಯೂಸ್ ಕುಡಿತಿದ್ದೀನಿ. ಆ ಜ್ಯೂಸ್ ಕುಡಿಯೋದಿರೋದ್ರಿಂದ ನೋಡಿ ನನ್ನ ಹೇರ್ಸ್ ಎಷ್ಟು ಲಾಂಗ್ ಇದೆ. ಇದರಿಂದ ನನಗೆ ಹೇರ್ಸು ಮತ್ತು ಐಸೈಟು, ಸ್ಕಿನ್ನು ಎಲ್ಲ ಓವರ್ ಆಲ್ ಹೆಲ್ತ್ ತುಂಬ ಚೆನ್ನಾಗಿದೆ. ಮತ್ತು ನಾನು ಮ ಬೆಳಗ್ಗೆ ಮಾಡಿದ ಜ್ಯೂಸ್ನ ನಾನು ನಮ್ಮ ಅಮ್ಮನ ಸಪೋರ್ಟ್ ತೊಗೊಂಡು ಮಾಡಿದೆ, ಯಾಕಂದರೆ ಅದಕ್ಕೆ ಕಟ್ ಮಾಡಬೇಕು ಮತ್ತು ಗ್ರೈಂಡ್ ಎಲ್ಲ ಮಾಡಬೇಕು. ಈಗ ನಾನು ಸಂಜೆ ಮಾಡ್ತಿರೋ ಜ್ಯೂಸ್ ನಾನೇ ಮಾಡ್ಬೋದು, ಚಿಕ್ಕ ಮಗುನೂ ಮಾಡ್ಬೋದು, ಅಷ್ಟು ಈಸಿ ಇದೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಬನ್ನಿ, ಈಗ ನಾನು ಈ ಜ್ಯೂಸ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಫಸ್ಟ್ ಇಂಗ್ರೀಡಿಯನ್ಸ್ ಇಂಗ್ರೀಡಿಯೆಂಟ್ಸ್ ನೋಡೋಣ. ನಾನು ಕಾಯಿಸಿ ಆರಿಸಿರೋ ಮಿಲ್ಕ್ ತೊಗೊಂಡಿದ್ದೀನಿ, ಮತ್ತು ರೋಸ್ ಮಿಲ್ಕ್ ಮಿಕ್ಸ್ ತೊಗೊಂಡಿದ್ದೀನಿ, ಮತ್ತು ಚಿಯಾ ಸೀಡ್ಸ್. ಅದು ನೀರಲ್ಲಿ ಒಂದು ಐದು ನಿಮಿಷ ಸೋಕ್ ಮಾಡಿದ್ರೆ ಸಾಕು. ಐದು ನಿಮಿಷನೂ ಬೇಡ, ಒಂದು ನಿಮಿಷ ಸೋಕ್ ಮಾಡಿದ್ರೆ ಎಲ್ಲ ಲಾರ್ಜ್ ಸೈಜ್ ಬಂದ್ಬಿಡುತ್ತೆ. ಮತ್ತು ನಾನು ಶುಗರ್ ತೊಗೊಂಡಿದ್ದೀನಿ. ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ಸೊ ಫಸ್ಟು ನಾನು ಶುಗರ್ ತೊಗೊತಿದ್ದೀನಿ. ನಮಗೆ ಬೇಕಾದಷ್ಟು ಶುಗರ್ನ ಹಾಕೋಬೇಕು. ಶುಗರ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಯಾಕಂದರೆ ರೋಸ್ ಮಿಲ್ಕ್ ಹಾಕಿದ್ಮೇಲೂ ನಾವು ಮಿಕ್ಸ್ ಮಾಡಬೇಕು. ಸೊ ಸ್ವಲ್ಪ ಮಾತ್ರ ನಾನೀಗ ಮಿಕ್ಸ್ ಮಾಡ್ಕೋತಿದ್ದೀನಿ. ಈಗ ನಾನು ರೋಸ್ ಮಿಲ್ಕ್ ಮಿಕ್ಸ್ನ ಹಾಲಿಗೆ ಹಾಕೋತಿದ್ದೀನಿ. ನಾನು ಟೂ ಟು ತ್ರೀ ಡ್ರಾಪ್ಸ್ ಅಷ್ಟೇ ಹಾಕ್ಕೊಳ್ಳೋದು. ನಿಮಗೆ ಇದು ಇನ್ನೂ ಫ್ಲೇವರ್ ಸಾಕಾಗಿಲ್ಲ ಅಂದರೆ ಬೇಕಾದರೆ ಎಕ್ಸ್ಟ್ರಾ ಒನ್ ಟೂ ಡ್ರಾಪ್ಸ್ ಹಾಕ್ಕೋಬೋದು. ನೋಡಿ ಕಲರ್ ಹೇಗೆ ಚೆನ್ನಾಗಿ ಬರ್ತದೆ. ಮೇಲ್ಗಡೆ ಡಾರ್ಕ್ ಪಿಂಕ್, ಕೆಳಗಡೆ ಬೇಬಿ ಪಿಂಕ್ ಬೇಬಿ ಪಿಂಕ್ ಆಗ್ತಿದೆ. ಈಗ ನಾನು ಚಿಯಾ ಸೀಡ್ಸ್ ಹಾಕ್ಕೋತಿದ್ದೀನಿ. ಅದು ಟೇಸ್ಟ್ಗೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ಹೆಲ್ತಿ ಕೂಡ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ. ನೋಡಿ, ಆಯಿತು ನಮ್ಮ ರೋಸ್ ಮಿಲ್ಕ್. ಈಗ ಕುಡಿಯೋಕೆ ರೆಡಿ ಆಗಿದೆ. ನಾನು ಹೇಳಿದೆ ಅಲ್ವಾ ಎರಡು ನಿಮಿಷಕ್ಕೆ ಆಗುತ್ತೆ ಅಂತ.
ತುಂಬ ಚೆನ್ನಾಗಿದೆ.
ಸೊ ಇದು ಬೆಳಗ್ಗೆ ಮಾಡಿದ ಜ್ಯೂಸು. ಫಸ್ಟು ಅಮ್ಮ ಕ್ಯಾರೆಟ್ ಕಟ್ ಮಾಡಿಕೊಟ್ರು, ಹಾಗೆ ಪ್ರೊಮೋಗ್ರೆನೇಟ್ಸ್ನೆಲ್ಲ ಹಿಡ್ದು ಕೊಟ್ಟರು. ಆಮೇಲೆ ಆರೆಂಜ್ನ ಬಿಡಿಸಿ ನಾವು ಕಟ್ ಮಾಡಿರೋ ಬೌಲ್ಗೆ ಹಾಕ್ದ್ವಿ. ಆಮೇಲೆ ಬೀಟ್ರೋಟ್ ಕಟ್ ಮಾಡಿದ್ವಿ. ನಾವು ಕಲ್ಸಕ್ಕರೆ ತೊಗೊಂಡಿದ್ದೀವಿ ಇಲ್ಲಿ ನಾಲ್ಕು ಪೀಸು, ಯಾಕಂದರೆ ನಾವು ನಮ್ಮ ಮನೆಯಲ್ಲಿ ಶುಗರ್ ಯೂಸ್ ಮಾಡಲ್ಲ. ಇದಕ್ಕೆ ಈ ಜ್ಯೂಸ್ಗೆ ಶುಗರ್ಗಿಂತ ಕಲ್ಸಕ್ಕರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಕಟ್ ಮಾಡಿರೋ ಐಟಮ್ಸ್ನ ಮಿಕ್ಸಿಗೆ ಹಾಕ್ಕೊಂಡ್ವಿ. ಹತ್ರ ಜ್ಯೂಸ್ ಜಾರೇ ಇತ್ತು, ಆದರೂ ಅದು ತುಂಬ ಲೇಟ್ ಮಾಡುತ್ತೆ ಅಂತ ಅಮ್ಮ ಮಿಕ್ಸಿಯಲ್ಲೇ ಬ್ಲೆಂಡ್ ಮಾಡಿದ್ರು. ಬ್ಲೆಂಡ್ ಮಾಡಿದ್ಮೇಲೆ ಅದು ಸ್ಮೂತಿ ಟೆಕ್ಸ್ಚರ್ ಬರುತ್ತೆ. ಅದನ್ನು ನಾವು ಫಿಲ್ಟರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅದು ಗಸಿ ಗಸಿ ಥರ ಇರುತ್ತೆ. ನಾವು ಸೆಕೆಂಡ್ ರೌಂಡು ವಾಪಸ್ ಸ್ವಲ್ಪ ಫ್ರೂಟ್ಸ್ ವೆಜಿಟೇಬಲ್ಸ್ ಹಾಕ್ಕೊಂಡ್ವಿ, ಯಾಕಂದರೆ ಫಸ್ಟ್ ರೌಂಡಲ್ಲಿ ಸ್ವಲ್ಪ ಮಾತ್ರ ಹಾಕ್ಕೊಂಡಿದ್ದು. ಮತ್ತು ಫಸ್ಟ್ ರೌಂಡ್ ಹಾಕ್ಕೊಂಡಿದ್ವಲ್ಲ, ಅದನ್ನು ಬ್ಲೆಂಡ್ ಮಾಡೋವರೆಗೂ ಅದನ್ನು ಫಿಲ್ಟರ್ ಮಾಡ್ಕೋಬೋದು. ಒಂದು ಸ್ಪೂನ್ ಯೂಸ್ ಮಾಡಿ ಅದನ್ನು ಲೈಕ್ ರೊಟೇಟ್ ಮಾಡ್ತಿದ್ರೆ, ಲೈಕ್ ಒಂದೇ ಡೈರೆಕ್ಷನಲ್ಲಿ ರೊಟೇಟ್ ಮಾಡ್ತಿದ್ರೆ ಅದು ಫಿಲ್ಟರ್ ಆಗುತ್ತೆ ಬೇಗ. ಸೆಕೆಂಡ್ ರೌಂಡ್ ಕೂಡ ಬ್ಲೆಂಡ್ ಮಾಡಿದ್ಮೇಲೆ ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೀವಿ. ಸೊ ಇಷ್ಟು ಸ್ಮೂತಿ ಟೆಕ್ಸ್ಚರ್ದು ಲಿಕ್ವಿಡ್ ಬರುತ್ತೆ. ಅದನ್ನು ನಾವು ಸೋಸ್ಕೊಬೇಕು. ಸೋಸ್ಕೊಂಡಾದಮೇಲೆ ವಾಪಸ್ ಸ್ವಲ್ಪ ನೀರು ಹಾಕಿ ಬೇಕಾದ್ರೆ ನಾವು ಥರ್ಡ್ ರೌಂಡ್ ಬ್ಲೆಂಡ್ ಮಾಡ್ಕೋಬೋದು. ಇದ್ರ ಸ್ಪೆಷಾಲಿಟಿ ಏನಂದರೆ, ಮಾಡಿ ಫಿಲ್ಟರ್ ಮಾಡಿ ಮಾಡಿದ ತಕ್ಷಣ ಕುಡ್ಕೋಬೇಕು, ಇಲ್ಲಾಂದರೆ ಅದು ಹುಳಿ ಹುಳಿ ಆಗಿಬಿಡುತ್ತೆ. ಈಗ ನಾವು ಫಿಲ್ಟರ್ ಮಾಡಿದ್ದೀವಿ ನೋಡಿ, ಈ ಥರ ಲಿಕ್ವಿಡ್ ಅಂದರೆ ಜ್ಯೂಸ್ ಬರುತ್ತೆ. ಮಾಡುವಾಗ ನಾವು ಕರಿಬೇವು ಹಾಕೋಬೋದು ಮತ್ತು ಬೇರೆ ವೆಜಿಟೇಬಲ್ಸ್ ಹಾಕೋಬೋದು. ಸೊ ಫೈನಲ್ ಆಗಿ ರೆಡಿ ಆಗಿದೆ ನೋಡಿ. ಇದು ತುಂಬ ಹೆಲ್ತಿ ಮತ್ತು ತುಂಬ ಟೇಸ್ಟಿಯಾಗಿತ್ತು. ನಮ್ಮ ಸ್ಕೂಲಲ್ಲಿ ಲೈಕ್ ಲಾಸ್ಟ್ ಮಂತು ಒಂದು ಕಾಂಪಿಟೇಷನ್ ಅರೇಂಜ್ ಮಾಡಿದರು, ಅದು ಇಂಟರ್ ಗ್ರೂಪ್ ಕಾಂಪಿಟೇಷನ್. ಸೊ ನಾನು ಅಲ್ಲಿ ಅದು ಕುಕ್ಕಿಂಗ್ ಕಾಂಪಿಟೇಷನ್. ನಾನು ಅದಕ್ಕೆ ಈ ರೋಸ್ ಮಿಲ್ಕ್ ಮಾಡಿದ್ದೆ ಮತ್ತು ಅದ್ರ ಜೊತೆಗೆ ಕೇಕ್ ಮಾಡಿದ್ದೆ. ಆ ರೋಸ್ ಮಿಲ್ಕ್ ಮಾಡಿದಾಗ ನಮ್ಮ ಪಿ ಟಿ ಸರು ಟೇಸ್ಟ್ ಮಾಡಿಬಿಟ್ಟು ಅವ್ರಿಗೆ ಇದು ತುಂಬ ಇಷ್ಟ ಆಯಿತು. ಸೊ ಇದನ್ನು ನಾನು ಯಾವಾಗ ಹೇ ಮಾಡ್ಕೊಂಡು ಕುಡಿತೀನೋ ಆಗೆಲ್ಲ ನಮ್ಮ ಪಿ ಟಿ ಸರೇ ನಾವು ಕಾ ಬರ್ತಾರೆ, ಯಾಕಂದರೆ ಅದು ಅವ್ರ ಫೇವ್ರೇಟ್ ಡ್ರಿಂಕ್ ಆಗಿತ್ತು.
ಸೊ ನೋಡಿದ್ರಲ್ಲ ಗೈಸ್, ಹೇಗೆ ಇಷ್ಟು ಈಸಿಯಾಗಿ ಜ್ಯೂಸ್ ಮಾಡ್ಬೋದು. ನಾವು ಸಮ್ಮರಲ್ಲಿ ಜಾಸ್ತಿ ಹೀಟ್ ಐಟಮ್ಸ್ ಲೈಕ್ ಕಾಫಿ, ಟೀಗಿಂತ ಈ ಥರ ಕೋಲ್ಡ್ ಐಟಮ್ಸ್ ತೊಗೊಂಡ್ರೆ ತುಂಬ ಒಳ್ಳೆಯದು. ಆಮೇಲೆ ನಾವು ಯಾವಾಗಲೂ ಹೈಡ್ರೇಟೆಡ್ ಡ್ರಿಂಕ್ಸ್ ಮತ್ತು ಫುಡ್ ಐಟಮ್ಸ್ ಕನ್ಸ್ಯೂಮ್ ಮಾಡಬೇಕು. So stay healthy, bye guys.